ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಎಲ್ಲರ ಹತ್ರ ಒಂದು ರಿಕ್ವೆಸ್ಟು ಏನಪ್ಪ ಅಂತಂದರೆ, ಹೊಸ್ದಾಗಿ ಯಾರಾದರೂ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಇವತ್ತು ವ್ಲಾಗ್ ಎಂಟ್ರಿನೇ ನಾನು ಹೂವನ್ನ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಮ್ಮ ಕಡೆ ನಾವು ಕಾಡು ಮಲ್ಲಿಗೆ ಅಂತ ಕರಿತೀವಿ. ನಾನು ಇದು ಈವ್ನಿಂಗ್ ಅಂದರೆ ಸಂಜೆ ಟೈಮ್ನು ಕಿತ್ಕೊಂಬಂದಿದ್ದೀನಿ ಮೊಗ್ಗನ್ನ. ಇದರಲ್ಲಿ ಯಾವ ಥರ ದಿಂಡು ಕಟ್ಟೋದು ಅಂತಂದು ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ನಾನು ಕೂಡ ಇದನ್ನು ಹೊಸದಾಗಿ ಕಲ್ತಿರೋದು. ಮುಂಚೆ ಎಲ್ಲ ಟ್ರೈ ಮಾಡಿದ್ದೆ, ಬಟ್ ಕಟ್ಟೋಕ್ಕಾಗಲಿಲ್ಲ. ಬಟ್ ಈಗ ಟ್ರೈ ಮಾಡಿ ಕಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾವೇನಾದರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ತುರುಬಿಗೆ ಅಥವಾ ಜ ಉದ್ದ ಜಡೆ ಇದ್ದರೆ ಅದಕ್ಕೆಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಈಸಿ ಕಟ್ಟೋದು ಕೂಡ. ನಾನು ಅದನ್ನ ಕಟ್ಟೋದನ್ನು ವೀಡಿಯೋ ಮಾಡಿಲ್ಲ, ಇಷ್ಟಷ್ಟೇ ವೀಡಿಯೋ ಮಾಡಿದ್ದು. ಎಷ್ಟು ಚೆನ್ನಾಗಿ ದಿಂಡು ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಿಮಗೆಲ್ಲ ಯಾರಿಗಾದ್ರೂ ಈ ಥರ ದಿಂಡು ಕಟ್ಟೋಕ್ಕೆ ಬರುತ್ತೆ ಅಂದರೆ ಅದನ್ನು ಕೂಡ ನನ್ನ ಹತ್ರ ಶೇರ್ ಮಾಡಿ. ಹಾಗೆಯೇ ಇದು ಬಂದುಬಿಟ್ಟು ಈ ವ್ಲಾಗಲ್ಲಿ ಒಂದು ಎರಡು ಮೂರು ದಿನದ ವ್ಲಾಗ್ ಇರುತ್ತೆ. ಎರಡು ಮೂರು ದಿನದ ವ್ಲಾಗನ್ನು ಸೇರಿ ಒಂದೇ ವಿಡಿಯೋದಲ್ಲಿ ನಾನು ಹಾಕ್ತಾ ಇದ್ದೀನಿ. ಹಾಗಾಗ್ಬಿಟ್ಟು ಅದಾದಮೇಲೆ ಅದು ನಾನು ದಿಂಡನ್ನು ಕಟ್ಟಿದ್ದೆ ಅಲ್ವ, ನನಗೆ ಎಷ್ಟು ಖುಷಿಯಾಗಿತ್ತು ಅಂತಂದರೆ, ಏನಾದರೂ ನಾವು ಹೊಸ್ದಾಗಿ ಕಲಿತಾಗ ಆ ಖುಷಿನೇ ಬೇರೆ ಅಂತ ಹೇಳ್ಬೋದು. ನೋಡಿರಿ ಎಷ್ಟು ದಪ್ಪವಾಗಿ ದುಂಡುಗೆ ಬರುತ್ತೆ. ನಾವು ಬೇಕಿದ್ದರೆ ಇನ್ನೂ ಸ್ವಲ್ಪ ಸ್ವಲ್ಪ ತುದಿ ಬಿಟ್ಟು ಇಟ್ಟರೆ ಇನ್ನೂ ದಪ್ಪ ಕಾಣುತ್ತೆ ಅಂತಂದೇ ಹೇಳ್ಬೋದು. ಇದು ಹೊಸದಾಗಿ ಕಲ್ತಿರೋದ್ರಿಂದ ತುಂಬ ಆಸೆಪಟ್ಟು ಈ ಥರ ಕಟ್ಟೋದನ್ನು ನಾನು ಕಲ್ತಿದ್ದು. ಇದು ಊರುಗಳಲ್ಲಿ ಎಲ್ಲರ ಮನೆ ಹತ್ರನೂ ಇರುತ್ತೆ ಈ ಥರ ಹೂವಿನ ಗಿಡ. ಇದಕ್ಕೆ ಬಂದುಬಿಟ್ಟು ನಮ್ಮ ಕಡೆ ಕಾಡು ಮಲ್ಲಿಗೆ ಅಂತ ಕರೀತಾರೆ. ಅರಳಿದ ಮೇಲೆ ತುಂಬ ಒಂದು ಸ್ವಲ್ಪ ಬಸವನ ಪಾದದ ಹೂವು ಇರುತ್ತಲ್ವ, ಆ ಥರ ಇರುತ್ತೆ, ವೈಟ್ ಕಲರಲ್ಲಿರುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿರಿ, ನಾನೀಗ ಮುಟ್ಕೊಂಡಿದ್ದೀನಿ, ತೋರಿಸ್ತೀನಿ. ತುಂಬ ಲುಕ್ಕಾಗಿ ಕಾಣುತ್ತೆ. ನಾವು ಹೆಂಗೆ ದುಂಡು ಮಲ್ಲಿಗೆಯಲ್ಲಿ ದಿಂಡು ಕಟ್ಟಿರ್ತಾರಲ್ವ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂತ ಅಂದರೆ ನನಗಂತೂ ಸಖತ್ತು ಖುಷಿ ಆಗ್ಬಿಡ್ತು. ಯಾಕಪ್ಪ ಅಂತಂದರೆ ಕೊನೆಗೂ ಕಲ್ತ್ಬಿಟ್ಟೆ ಅಂತಂದು ಹೇಳ್ಬಿಟ್ಟು. ತುಂಬ ದಿನದಿಂದ ಟ್ರೈ ಮಾಡ್ತಿದ್ದೆ ಕಲಿಬೇಕು ಕಲಿಬೇಕು ಅಂತಂದು ಹೇಳ್ಬಿಟ್ಟು, ಕಲಿಯೋಕ್ಕೆ ಆಗ್ತಿರ್ಲಿಲ್ಲ. ಆವಾಗ ಕಲಿಸ್ಕೊಡೋರು ಕೂಡ ಸರಿಯಾಗಿ ಕಲಿಸ್ತಾ ಇರಲಿಲ್ಲ. ಈ ಸತಿ ನಮ್ಮ ಅತ್ತೆ ಕಲಿಸಿದ್ದು, ಈ ಥರ ಕಟ್ಟಬೇಕು ಈ ಥರ ಕಟ್ಟಬೇಕು ಅಂತಂದು ಹೇಳ್ಬಿಟ್ಟು ಎರಡೇ ನಿಮಿಷಕ್ಕೆ ಕಲಿತು ಇದನ್ನು ನಾನು ಕಟ್ಟಿರೋವಂಥದ್ದು. ಈಗ ನಂದು ದಿನ ಅದೇ ಕೆಲಸ, ಹೋಗೋದು ಸಂಜೆ ಟೈಮ್ ಮೊಗ್ಗು ಕಿತ್ಕೊಂಬರೋದು, ಕಟ್ಟೋದು, ಇಲ್ಲ ನನ್ನ ಮಗಳಿಗೋ ಯಾರಿಗಾದ್ರೂ ಮುಡ್ಸೋದು. ಏನೇ ಒಂದು ನಾವು ಹೊಸ್ದಾಗಿ ಕಲಿತಾಗ ಅದ್ರ ಖುಷಿನೇ ಬೇರೆ ಅಂತಂದೇ ಹೇಳ್ಬೋದು. ನನಗಂತೂ ಸಖತ್ತು ಇಷ್ಟ ಆಯಿತು ಇದನ್ನು ದಿಂಡು ಕಟ್ಟೋದು. ನಿಮ್ಗೆ ಯಾರಿಗಾದ್ರೂ ಈ ಥರ ದಿಂಡು ಕಟ್ಟೋಕ್ಕೆ ಬರುತ್ತೆ ಅಂದರೆ ಅದನ್ನು ಕೂಡ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಮನೆ ಹತ್ರ ಒಂದು ಮಿನಿ ಗಾರ್ಡನು, ಅಂದರೆ ಎಲ್ಲ ಥರದ್ದು ಫ್ಲವರ್ ಹಾಕಿದ್ದೀನಿ ಅಂತ ಹೇಳಲ್ಲ, ಸಣ್ಣದಾಗಿ ನಮಗೆ ಯಾವ್ಯಾವ ಥರ ಸಿಗುತ್ತೆ ಆ ಥರ ಹೂವಿನ ಗಿಡಗಳು ಹಾಕಿದ್ದೀನಿ. ದಾಸವಾಳ ಹೂವಿನ ಗಿಡ, ಇದು ರೆಡ್ ಕಲರು, ಅದೇ ರೀತಿ ಇನ್ನೊಂದು ಕಲರ್ ಹಾಕಿದ್ದೀವಿ ವೈಟು.
ಅದನ್ನು ಕೂಡ ಅದು ಹೂ ಬಿಟ್ಟಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಯಾವುದೇ ಒಂದು ಕೆಲಸನೇ ಆಗಿರ್ಬೋದು ಅಥವಾ ನಾವು ಏನೇ ಒಂದು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದಾಗ ಕಲಿತಾಗ ತುಂಬಾ ಖುಷಿಯಾಗುತ್ತೆ ಅಂತಂದೇ ಹೇಳ್ಬೋದು. ಇದು ನಾವು ಹೊಸ್ದಾಗಿ ಹಾಕಿರೋ ಹೂವಿನ ಗಿಡ. ಹೊಸ್ದಾಗಿ ಅಂತಂದರೆ ಹಾಕಿ ತುಂಬ ದಿನಗಳಾಯಿತು. ಅದು ಗೆಡ್ಡೆ ಥರ, ಅದು ಗೆಡ್ಡೆ ಎಲ್ಲ ಚಿಗುರ್ಬಿಟ್ಟು ಈ ಥರ ಮೊಗ್ಗು ಬಂದು ಹೂವು ಬರುತ್ತೆ. ಹಾಕಿದಾಗಿಂದ ಇದೇ ಫಸ್ಟ್ ಟೈಮು ಇಷ್ಟೊಂದು ಹೂವು, ಅಂದರೆ ಇಷ್ಟೊಂದು ಮೊಗ್ಗು ಬಿಟ್ಟಿರೋದು. ಇದು ಹರಳಿದ ಮೇಲೂ ಕೂಡ ನಾನು ವೀಡಿಯೋ ಮಾಡಿಕೊಂಡು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಇದು ಎರಡು ಮೂರು ದಿನದ್ದು ವೀಡಿಯೋ ಒಂದೇದರಲ್ಲೇ. ಇದು ಗಿಡದಲ್ಲಿದ್ದರೆ ಸುಮಾರು ಒಂದು ಎರಡು ಎರಡೂವರೆ ದಿನದವರೆಗೂ ಹೂವು ಅದೇ ಥರ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಕಿತ್ವಿ ಅಂತ ಅಂದರೆ ಒಂದು ಎರಡು ನಿಮಿಷ ಇಲ್ಲ ಐದು ನಿಮಿಷ ಅಷ್ಟೇ, ಫುಲ್ ಬಾಡೋಗ್ಬಿಡುತ್ತೆ. ಎಷ್ಟು ಮೊಗ್ಗು ಬಂದಿತ್ತು ಅಂತಂದರೆ ಒಂದೊಂದು ಕಡ್ಡಿಗೆ ಒಂದೊಂದು ಮೊಗ್ಗು, ಒಂದೊಂದು ಕಡ್ಡಿಗೆ ಒಂದೊಂದು ಮೊಗ್ಗು ಬಂದಿತ್ತು. ಇದು ಈರುಳ್ಳಿ ಗೆಡ್ಡೆ ಥರ ಇರುತ್ತೆ, ನಾವೆಲ್ಲ ಹಾಕ್ತೀವಿ ಅಲ್ಲಿ ಚಿಗುರುತ್ತೆ. ಇದು ಅಮ್ಮನಿಗೆ ಯಾರೋ ಕೊಟ್ಟಿದ್ದಂತೆ, ತಗೊಂಬಂದು ಹಾಕಿದ್ರು, ಶೋ ಪೀಸ್ ಥರ ಚೆನ್ನಾಗಿ ಕಾಣುತ್ತೆ ಅಂತಂದು ಹೇಳ್ಬಿಟ್ಟು. ಎಷ್ಟು ಹೂ ಬಿಟ್ಟಿತ್ತು ಅಂತಂದರೆ ನನಗಂತೂ ನೋಡಿ ನನಗೆ ಆಶ್ಚರ್ಯ ಆಯಿತು. ಯಾಕೆ ಅಂದರೆ ಎಂದೂ ಇಷ್ಟೊಂದು ಹೂ ಬಿಟ್ಟೇ ಇರಲಿಲ್ಲ. ಮಿನಿಮಮ್ ಅಂದರೆ ನಾಲ್ಕು ಹೂವಿನ ಒಳಗೇ ಬಿಡ್ತಿದ್ದು, ಮೂರು ಇಲ್ಲ ನಾಲ್ಕು, ಎಲ್ಲೋ ಅಪರೂಪಕ್ಕೆ ಐದು ಅಷ್ಟೇ ಬಿಡ್ತಿದ್ದು. ಈ ಸತಿ ಮಾತ್ರ ಸಖತ್ತು ಹೂ ಬಿಟ್ಟಿತ್ತು. ನಾನು ಇದನ್ನು ಬೆಳಗ್ಗೆ ಹರಳಿದ ಮೇಲೂ ಕೂಡ ಅದನ್ನು ವೀಡಿಯೋ ಮಾಡಿ ಇದರಲ್ಲೇ ಅಪ್ಲೋಡ್ ಮಾಡ್ಕೊಳ್ತೀನಿ. ಅದೇ ರೀತಿ ಮನೆ ಸುತ್ತಮುತ್ತ ಏನಾದರೂ ಈ ಥರ ಫ್ಲವರ್ಸ್ ಆಗಿರ್ಬೋದು ಅಥವಾ ಸಣ್ಣ ಸಣ್ಣ ಗಿಡಗಳು ಬಳ್ಳಿಗಳು ಹಾಕ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ನೋಡಿದ ತಕ್ಷಣ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಂದೇ ಹೇಳ್ಬೋದು. ನನಗೆ ಸ್ವಲ್ಪ ಹೂವಂದರೆ ಇಷ್ಟ. ಅಂದರೆ ಅದನ್ನು ಕಿತ್ತು ಮುಡ್ಕೋಬೇಕು ಇಲ್ಲ ಕೀಳಬೇಕು ಅಂತಲ್ಲ, ಗಿಡದಲ್ಲೇ ನೋಡೋಕೆ ಚೆಂದ. ನೋಡಿ ಈಗ ಹರಳಿದೆ. ನೆಕ್ಸ್ಟ್ ಡೇ ಇದು, ನೆಕ್ಸ್ಟ್ ಡೇ ವೀಡಿಯೋ ಇದು, ಅಂದರೆ ಭಾನುವಾರದ ವೀಡಿಯೋ. ಭಾನುವಾರ ಇದನ್ನು ನಾನು ವೀಡಿಯೋ ಮಾಡ್ಕೊಂಡಿದ್ದು. ನೋಡಿರಿ ಎಷ್ಟು ಚೆನ್ನಾಗಿ ಅರಳಿದೆ, ಗಿಡ ತುಂಬ ಕಾಣ್ತಿದೆ. ಅಲ್ಲಿಗೂ ಒಂದು ಒಂದೇ ಒಂದು ಮೊಗ್ಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಕಲರ್ ಮಾತ್ರ ಸಖತ್ತಾಗಿದೆ, ಬೇಬಿ ಪಿಂಕ್ ಕಲರು. ಇದಾಗಲೇ ನಿನ್ನೆ ಅರಳಿತ್ತಲ್ವ, ಸ್ವಲ್ಪ ಡಲ್ ಆಗಿದೆ ಕಲರು. ಇವತ್ತು ಏನು ಅರಳಿದೆ, ಅದು ಮೊಗ್ಗುಗಳೆಲ್ಲ ಇದ್ವಲ್ಲ, ಇವತ್ತೇನು ಅರಳಿದೆ ಅದು ಮಾತ್ರ ಸಖತ್ತಾಗಿ ಕಾಣ್ತಿದೆ ನೋಡಿರಿ. ಮಿನಿಮಮ್ ಅಂದರೂ ಒಂದು ಟೂ ಡೇಸ್ ಇರುತ್ತೆ ಇದು ಹೂವು ಗಿಡದಲ್ಲೇ ಇದ್ದರೆ. ಕಿತ್ತರೆ ಮಾತ್ರ ಒಂದು ಎರಡರಿಂದ ಐದು ನಿಮಿಷ ಅಷ್ಟೇ, ಫುಲ್ ಬಾಡೋ ಥರ ಆಗಿಬಿಡುತ್ತೆ. ಗಿಡದಲ್ಲಿದ್ರೇ ಚೆಂದ ಶೋ ಪೀಸಾಗಿ. ನಾವು ಬೇಕಿದ್ದರೆ ಯಾವುದಾದ್ರೂ ಪಾಟಲ್ಲಿ ಹಾಕಿ ಮನೆ ಮುಂದೆ ಇಡ್ಬೋದು. ನಾವು ಮನೆ ಹಿಂದೆ ಜಾಗ ಇತ್ತಲ್ವ, ಹಿತ್ಲಲ್ಲಿ ಹಾಕ್ಕೊಂಡಿರೋದು. ಅದೇ ರೀತಿ ಇನ್ನೂ ಎರಡು ಮೂರು ಸಸಿ ಬೇರೆ ಬೇರೆ ಗಿಡಗಳನ್ನು ಹಾಕ್ಕೊಂಡಿದ್ದೀವಿ. ಈಗ ಹೊಸ್ದಾಗಿ ತಂದಿರೋದಂದರೆ ಕನಕಾಂಬ್ರ ಮತ್ತು ರುದ್ರಾಕ್ಷಿ ಹೂವು ಅಂತಂದು ಹೇಳ್ಬಿಟ್ಟು. ಇವತ್ತು ಯಾಕೋ ದಾಸವಾಳ ಒಂದೇ ಒಂದು ಹೂ ಬಿಟ್ಟಿದೆ ಅಷ್ಟೇ, ಜಾಸ್ತಿ ಬಿಟ್ಟಿಲ್ಲ. ಅದಾದಮೇಲೆ ಅದನ್ನು ವೀಡಿಯೋ ತೊಗೊಂಡು ಇವತ್ತಿನ್ನೂ ಒಂದು ದೇವಸ್ಥಾನಕ್ಕೆ ಹೋಗೋದಿದೆ, ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇದು ನಮ್ಮೂರಿಂದ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿದೆ ಅಷ್ಟೇ, ಎರಡರಿಂದ ಮೂರು ಮೂರು ಕಿಲೋಮೀಟ್ರ್ ಅನ್ಬಹುದು. ವದ್ಧಿಕೆರೆ ಅಂತಂದು ಹೇಳ್ಬಿಟ್ಟು ಸಿದ್ದೇಶ್ವರ ಸ್ವಾಮಿ ಪ್ರಸನ್ನ ಆ ದೇವಸ್ಥಾನ, ಅದು ನಮ್ಮ ಮನೆ ದೇವರು ಕೂಡ.
ಬನ್ನಿ ಇವತ್ತು ನಿಮ್ಮನ್ನು ಕೂಡ ಅಲ್ಲಿಗೆ ನಾನು ಕರ್ಕೊಂಡು ಹೋಗ್ತೀನಿ. ಅದೇ ರೀತಿ ನಮ್ಮ ಪಾಪು ನಾನು ಹೋಗಬೇಕು ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಇವತ್ತು ಭಾನುವಾರ ಬೇರೆ ದೇವ್ರದ್ದು ವಾರ, ಹೋಗಿ ತುಂಬ ದಿನಗಳಾಗಿತ್ತು. ಎರಡು ಸತಿ ಹೋಗಬೇಕು ಅಂತಂದೇಳಿ ಹೊರಟು ಹೋಗಿಲ್ಲ, ಯಾಕೋ ಗೊತ್ತಿಲ್ಲ, ಅದು ಕಾಲನೇ ಕೂಡ ಬಂದಿಲ್ಲ. ಇವತ್ತು ಕೂಡ ಬಂದಿದೆ ನೋಡಿ. ದೇವಸ್ಥಾನದ ಎಂಟ್ರೆನ್ಸ್ ಇದು. ಇವತ್ತು ಭಾನುವಾರ ಬೇರೆ, ಸಖತ್ತು ರಶ್ ಇರುತ್ತೆ, ತುಂಬ ಜನ. ಅಂದರೆ ನಾವು ಬೆಳಗ್ಗೆನೇ ಬಂದಿದ್ವಿ, ಮಿನಿಮಮ್ ಮನೆ ಹತ್ತು ಹತ್ತು ಗಂಟೆ ಹಂಗೆ ಮನೆ ಬಿಟ್ಟಿದ್ವಿ. ಬಂದ ತಕ್ಷಣ ಇಲ್ಲಿ ಹಣ್ಣು ಕಾಯಿ ತಗೊಳ್ಳೋಣ ಅಂತಂದು ಹೇಳ್ಬಿಟ್ಟು ಒಂದು ಜೊತೆ ಹಣ್ಣು ಕಾಯಿ ಮೂವತ್ತೈದು ರೂಪಾಯಿ. ಭಾನು ಭಾನುವಾರ ಮಾತ್ರ ಸಖತ್ತು ರಶ್ ಇರುತ್ತೆ, ಯಾಕಂದರೆ ದೇವ್ರ ವಾರ ಕೂಡ. ಅದೇ ರೀತಿ ಇಲ್ಲಿ ವದ್ದಿಕೆರೆಯಲ್ಲಿ ಪ್ರಸಾದ ವಿನಿಯೋಗ ಕೂಡ ಆಗುತ್ತೆ. ಅಂದರೆ ಪ್ರತಿ ಭಾನುವಾರ ಬೆಳಗ್ಗೆಯಿಂದ ಸಂಜೆ ರಾತ್ರಿ ಹತ್ತು ಗಂಟೆವರೆಗೂ ಇಲ್ಲಿ ಅನ್ನದಾಸೋಹ ಕೂಡ ನಡೆಯುತ್ತೆ. ಆದಮೇಲೆ ನಾವು ಹಣ್ಣು ಕಾಯಿನ ತೊಗೊಂಡು ಇಲ್ಲಿ ಹೊರ್ಗಡೆನೇ ಒಂದು ಕಾಲು ತೊಳ್ಕೊಳ್ಳೋದಕ್ಕೆ ಜಾಗ ಇದೆ, ಅಲ್ಲಿ ನೀಟಾಗಿ ನಾವು ಕಾಲು ತೊಳ್ಕೊಂಡು ಮತ್ತು ದೇವಸ್ಥಾನದೊಳಗೆ ಎಂಟ್ರಿ ಆದ್ವಿ. ಆಮೇಲೆ ಇಲ್ಲಿ ಹಣ್ಣು ಕಾಯಿ ಮಾಡಿಸ್ಬೇಕಂದ್ರೆ ಟಿಕೆಟ್ ಮಾಡಿಸ್ಬೇಕಲ್ವ, ಅದಕ್ಕೆ ಟಿಕೆಟ್ ಮಾಡಿಸ್ಕೊಂಡು ಹೋಗೋಣ ಅಂತ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ವಿ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಇದಕ್ಕೆ ಸುಮಾರು ಹೆಸರಿಂದ ಕರೀತಾರೆ, ಕಾಲಭೈರವೇಶ್ವರ ಮತ್ತು ಭವರೋಗ ವೈದ್ಯ ಮತ್ತು ಎರೆನಾಡ ದೊರೆ ಅಂತಂದು ಕೂಡ ಕರೀತಾರೆ. ನೋಡಿ ನಮ್ಮ ಬುಡ್ಡ ಹೆಂಗೆ ಹೋಗ್ತಿದ್ದಾನೆ. ಅಂದರೆ ಕೆಲವೊಂದು ಸಲ ನಾವು ಏನಾದರೂ ನಮಗೆ ತುಂಬ ಉದಾಹರಣೆಗಳಿದೆ, ತುಂಬ ಪವಾಡಗಳು ಕೂಡ ನಡೆದಿದೆ. ಏನೇ ಹುಷಾರಿಲ್ಲ ಅಂತ ಇಲ್ಲಿಗೆ ಬಂದಮೇಲೆ ಡಾಕ್ಟ್ರಿಗೂ ಕೂಡ ಕೈಲಾಗದೇ ಇರುವಂತಹದ್ದು, ಡಾಕ್ಟ್ರು ಕೂಡ ಚೈ ಕೈ ಚೆಲ್ಲಿ ಬಿಟ್ಟಿರುವಂತಹ ಕಾಯಿಲೆಗಳನ್ನು ಈ ದೇವಸ್ಥಾನದಲ್ಲಿ ದೇವರು ವಾಸಿ ಮಾಡಿದೆ ಅನ್ನೋದು ಒಂದು ಪ್ರತೀತಿ. ನೋಡಿ ನಮ್ಮ ಬುಡ್ಡ ಹಣ್ಣು ಕಾಯಿ ಮಾಡ್ಸೋಕ್ಕೆ ಬರ್ತಾ ಇದ್ದಾನೆ. ಅವನು ಕೈಗೆ ಕೊಡ್ತಾ ಇಲ್ಲ, ಹಂಗೆ ಹಿಂಗೆ ಹೇಳ್ಬಿಟ್ಟು ಅಲ್ಲಿ ಟಿಕೆಟ್ ಮಾಡಿಸ್ಕೊಂಡು ಮತ್ತೆ ಕ್ಯೂ ಸಿಸ್ಟಮಲ್ಲಿ ನಾವು ಒಳಗಡೆ ಬರಬೇಕು. ಪ್ರತಿದಿನ ಈ ಥರ ಇರಲ್ಲ, ಅಂದರೆ ಇವತ್ತು ಭಾನುವಾರ ಅಲ್ವಾ, ಸಖತ್ತು ರಶ್ಶು, ಹಂಗಾಗಿ ಕ್ಯೂ ಸಿಸ್ಟಮಲ್ಲಿ ಬರಬೇಕು. ಕ್ಯೂ ತುಂಬ ದೂರನೇ ಇತ್ತು ಅಂತಂದು ಹೇಳ್ಬೋದು. ಅದಾದಮೇಲೆ ನಾನು ಸರಿಯಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ದೇವರು ಕಾಣಲೂ ಇಲ್ಲ, ಯಾಕಂದರೆ ಅಷ್ಟು ರಶ್ ಇತ್ತು. ಪಾಪು ಬೇರೆ ಇದ್ನಲ್ವ, ಪಾಪು ಕಡೆ ಗಮನ ಕೊಡೋದು ಅಥವಾ ವಿಡಿಯೋ ಮಾಡ್ಕೊಳೋದು ಅಂತಂದು ಹೇಳ್ಬಿಟ್ಟು ಸುಮ್ ಅದು ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಟೈಮ್ ಸಿಗುತ್ತೋ ಅಲ್ಲಲ್ಲಿ ವಿಡಿಯೋ ಮಾಡ್ಕೊಂಡೆ. ನಿಮಗಿಲ್ಲೊಂದು ತ್ರಿಶೂಲ ಕಾಣಿಸ್ತಿದೆ ಅಲ್ವಾ, ಇದು ಬಂದ್ಬಿಟ್ಟು ಅದರ ಆಯುಧ. ಆ ದೇವರು ಇಲ್ಲಿಗೆ ಬಂದು ನೆಲನ ತ್ರಿಶೂಲದಲ್ಲಿ ಗುದ್ದಿ ನೀರು ತೆಗ್ದಿದ್ದು ಅಂತಂದೇಳಿ ಒಂದು ಪ್ರತೀತಿ ಇದೆ. ಅದೇ ರೀತಿ ಅದು ಎಲ್ಲಿ ನೀರು ತೆಗ್ದಿದ್ದು ಅದನ್ನು ಈಗ ಮಜ್ಜನ ಬಾವಿ ಅಂತ ಕರೀತಾರೆ, ಬಾವಿ ಥರ ಕಟ್ಟಿ. ಅದನ್ನು ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ. ಇನ್ನೊಂದು ಸತಿ ನಾನು ದೇವಸ್ಥಾನಕ್ಕೆ ಬಂದಾಗ ಪೂರ್ತಿ ವಿಡಿಯೋನ ಡೀಟೇಲಾಗಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಈಗ ನಾನು ಬಂದಿದ್ದಂತಹ ವಿಡಿಯೋವನ್ನು ತಗೊಂಡಿದ್ದೀನಿ. ಎಷ್ಟು ಜನ ಇತ್ತು ಅಂತಂದರೆ ಭಯಂಕರ ಜನ, ಕಾಲಿಡೋಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟು ಜನ, ಅಷ್ಟು ರಶ್ ಇತ್ತು. ಅಂದರೆ ಆ ದೇವ್ರ ಮೇಲೆ ಅಷ್ಟು ಭಕ್ತಿಯಿಂದ ಎಲ್ಲೆಲ್ಲಿಂದನೋ ಬರ್ತಾರೆ ಅಂತಂದೇ ಹೇಳ್ಬೋದು. ಕ್ಯೂ ಸಿಸ್ಟಮ್ ಅಂದರೆ ತುಂಬ ದೊಡ್ಡ ಕ್ಯೂ ಸಿಸ್ಟಮ್ ಇತ್ತು. ಅದಾದಮೇಲೆ ನಾವು ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ ಹೊರಗಡೆ. ಹೊರಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಇಲ್ಲಿ ಕುತ್ಕೊಂಡು ಅದನ್ನು ನಾನು ವೀಡಿಯೋ ಮಾಡ್ಕೊಂಡೆ. ಅದೇ ರೀತಿ ಇಲ್ಲಿ ಏನು ಫಲಾರ ಕೊಡ್ತಾರಲ್ವ, ಕಾ ಮಂಡಕ್ಕಿ, ಅವರು ಒಟ್ಟು ರೈತರು ಏನು ಬೆಳೆದಿರ್ತಾರೋ ಬೆಳೆನ ಅದನ್ನೆಲ್ಲ ಪ್ರತಿ ಬೆಳೆಯ ಫಸ್ಟ್ನೇ ಫಲವನ್ನು ಇಲ್ಲಿ ದೇವ್ರಿಗೆ ತಂದು ಅರ್ಪಿಸ್ತಾರೆ ಅಂತಂದು ಹೇಳ್ಬೋದು. ಅರ್ಪಿಸಿ ಅದಾದಮೇಲೆ ಅಲ್ಲಿದ್ದಂತಹ ಜನಗಳಿಗೆ ಅದನ್ನು ಕೊಡ್ತಾರೆ. ಅದೇ ರೀತಿ ನಾನೇನು ಕೆಲವೊಬ್ಬರು ಇಲ್ಲೇ ಉಳ್ಕೊಳ್ತಾರೆ ಅಂದರೆ ಈಗ ದೇವರು ಹೇಳಿರುತ್ತಲ್ವ ಈ ಥರ ಕಾಯಿಲೆ ಇದ್ದವ್ರು ಇಲ್ಲಿರಬೇಕು ಅಂತಂದು ಹೇಳ್ಬಿಟ್ಟು, ಅದನ್ನು ಕೂಡ ಇಲ್ಲಿ ಪವಾಡಗಳು ನಡೆದಿದೆ. ನಾನು ಕೆಲವೊಂದು ಪವಾಡಗಳನ್ನು ನೋಡಿದ್ದೀನಿ, ಹಾಗಾಗಿ ಇದನ್ನು ಶೇರ್ ಮಾಡಿಕೊಂಡೆ ಅಷ್ಟೇ. ನಮ್ಮ ಬುಡ್ಡ ಕುಂತಿದ್ದ. ಅದಾದಮೇಲೆ ಅಲ್ಲಿಂದ ಬಂದುಬಿಟ್ಟು ಊಟಕ್ಕೆ ಬಂದ್ವಿ ನಾವು, ಊಟದ ಹಾಲ್ಗೆ. ಅಲ್ಲಿ ಕೂಡ ಒಂದು ದೊಡ್ಡದೊಂದು ಫೋಟೋ ಇದೆ, ಶ್ರೀ ಸಿದ್ದೇಶ್ವರ ಸ್ವಾಮಿ ಪ್ರಸನ್ನ ದೇವ್ರದ್ದು. ಅದಾದಮೇಲೆ ಅಲ್ಲಿಂದ ಊಟ ಮಾಡಬೇಕಾದ್ರೆ ಸರಿಯಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನಮ್ಮ ಪಾಪು ಕಾಟದಲ್ಲಿ, ಹಂಗಾಗಿ ನಾನು ಅಲ್ಲಿ ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಮತ್ತೆ ಬಂದು ದೇವಸ್ಥಾನದ ಆವರಣದಲ್ಲಿ ಕೂತಿದ್ವಿ. ಇನ್ನೂ ಸ್ವಲ್ಪ ಹೊತ್ತು ಬಸ್ ಬರೋದು ಲೇಟು ಅಂತಂದು ಹೇಳ್ಬಿಟ್ಟು ನೋಡಿ ಎಷ್ಟು ಜನ ಇತ್ತು. ನಾವು ಊಟಕ್ಕೆ ಹೋಗಿ ಬರೋದ್ರೊಳಗೇ ಗೇಟಿಂದ ಹೊರಗಡೆ ಹೋಗಿದೆ ಕ್ಯೂ, ಅಷ್ಟು ದೊಡ್ಡ ಕ್ಯೂ ಇತ್ತು. ಅದಾದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು, ನಮ್ಮ ಪಾಪು ಸ್ವಲ್ಪ ಹೊತ್ತು ಆಟ ಆಡ್ದ. ಅಲ್ಲಿಂದ ನಾವು ಸ್ಟ್ರೈಟು ಮನೆಗೆ ಬಂದ್ವಿ.